ಮಾರ್ನಿಂಗ್ ಮ್ಯಾನಿಫೆಸ್ಟೇಷನ್ ಬಗ್ಗೆ ಒಂದು ಎರಡು ಮಾತು ಹೇಳೋದೇನಂತಂದ್ರೆ, ಮೊದಲನೇದಾಗಿ ಎಷ್ಟು ಚೆನ್ನಾಗಿ ಅನ್ಸಿದೆ ಅಂತಂದ್ರೆ ಯಾವ ರೀತಿ ಅಂತ ಹೇಳಲಿಕ್ಕೇನೆ ವರ್ಡ್ಸೇ ಇಲ್ಲ. Meditation ಬಂದ್ರೆ ಅದರಲ್ಲಿ ಮೈಯೆಲ್ಲ ರೋಮಾಂಚನ ಆಗ್ಬಿಡುತ್ತೆ Meditation ಮಾಡುವಾಗ. ಯಾವ ರೀತಿ ಅಂತ ಹೇಳಿದ್ರೆ, ಸತ್ಯ ಸರ್ ಗೈಡ್ ಮಾಡುವಾಗ Meditation ಟೈಮಲ್ಲಿ ತುಂಬಾ ಚೆನ್ನಾಗಿ ಅನ್ಸುತ್ತೆ. ಆ ಪಾಸಿಟಿವ್ನೆಸ್ಸು, ಆ ಮನ್ಸಲ್ಲಾಗಿ ರಿಲೀಫ್ ಆಗ್ಬಿಡುತ್ತೆ ಮನ್ಸು ಒಂಥರ. ತುಂಬಾ ಚೆನ್ನಾಗಿ ಅನಿಸ್ತಾ ಇದೆ ಮಾರ್ನಿಂಗ್ ಮ್ಯಾನಿಫೆಸ್ಟೇಷನ್, ಹೇಳ್ಕೊಳ್ಳಿಕ್ಕೆ ಅಸಾಧ್ಯ. ನಾನು Sanjeev Kumar from SR Buildcon from ಬೆಂಗಳೂರಿಂದ. ಮಾರ್ನಿಂಗ್ ಮ್ಯಾನಿಫೆಸ್ಟೇಷನ್ ಬಗ್ಗೆ ಒಂದು ಎರಡು ಮಾತು ಹೇಳೋದೇನಂತಂದ್ರೆ, ಮೊದಲನೇದಾಗಿ ಎಷ್ಟು ಚೆನ್ನಾಗಿ ಅನ್ಸಿದೆ ಅಂತಂದ್ರೆ ಯಾವ ರೀತಿ ಅಂತ ಹೇಳಲಿಕ್ಕೇನೆ ವರ್ಡ್ಸೇ ಇಲ್ಲ. ಮೊದಲನೇದಾಗಿ ಹೇಳಬೇಕು ಅಂತಂದ್ರೆ ಡೇ ಪ್ಲಾನರ್. ಮೊದಲು ಡೇ ಪ್ಲಾನರ್ ಏನು ಅಷ್ಟು ಕರಾರುವಕ್ಕಾಗಿ ನಾವು ಅಷ್ಟು ಇದ್ರಾಗ ಮಾಡ್ತಿರ್ಲಿಲ್ಲ. ಇವಾಗ ಡೇ ಪ್ಲಾನರ್ ನಾವು ಡೈಲಿ ಬರಿತಾ ಇದೀವಿ. ಇದರಿಂದ ಏನಾಗಿದೆ ಅಂತಂದ್ರೆ ಸ್ವಲ್ಪ ಟೈಮು ಉಳ್ಕೊಳ್ತಾ ಇದೆ ಮಾಡಲಿಕ್ಕೆ, ಕೆಲಸ ಮಾಡಲಿಕ್ಕೆ ಇನ್ನೂ ಹೆಚ್ಚು ಆಸಕ್ತಿ ಮತ್ತು ಅದ್ರ ಹಿಂದೆ ಓಡಲಿಕ್ಕೆ ಸಮಯ ಸಿಗ್ತಾ ಇದೆ. ಜೊತೆಗೆ ಟೈಮ್ ಫ್ರೀಡಮ್ ಸಿಗ್ತಾ ಇದೆ ನಮಗೆ. ಹಾಗೆ ಗೋಲ್ ಸೆಟ್ಟಿಂಗನ್ನ ಬರೆದು ಇಟ್ಕೊಂಡಿದ್ವಿ, ಅದನ್ನೇ ನಾವು ಡೈಲಿ ಏನು ಬರೀತಾ ಇರಲಿಲ್ಲ. ಅದರಿಂದ ನಾವು ಓಡಲಿಕ್ಕೆ ಅಷ್ಟು ಖುಷಿ ಅನ್ನಿಸ್ತಿರ್ಲಿಲ್ಲ. ಇವಾಗ ಏನಂತಂದ್ರೆ ಡೈಲಿ ನಾವು ಆ ಗೋಲ್ ಸೆಟ್ಟಿಂಗ್ ಬರೀತಾ ಇರೋದ್ರಿಂದ ಒಂದು ಪಾಸಿಟಿವ್ ವೈಬ್ ಬಂದಿದೆ. ಯಾವ ರೀತಿ ಅಂತ ಹೇಳ್ಕೊಳ್ಳಿಕ್ಕೆ ಅಸಾಧ್ಯ. ಯಾವ ರೀತಿ ಅಂತ ಹೇಳಿದ್ರೆ, ಒಂದು ಅದ್ರ ಹಿಂದೆ ಓಡ್ಲಿಕ್ಕೆ ಖುಷಿ ಅನ್ನಿಸ್ತಾ ಇದೆ. ಈಗ ಡೈಲಿ ಬರೀತಾ ಇರೋದ್ರಿಂದ ಆ ಗುರಿ ತಲುಪಲಿಕ್ಕೆ, ಓ ನಮ್ದು ಇಷ್ಟು ಗುರಿ ಇದೆ, ಆದ್ರೂ ನಾವು ಓಡ್ಲಿಕ್ಕೆ ತುಂಬಾ ಸುಲಭ ಆಗಿದೆಯಲ್ಲ ಅನ್ನಿಸ್ತಾ ಇದೆ. ತುಂಬಾ ಪಾಸಿಟಿವ್ ವೈಬ್ ಬರ್ತಾ ಇದೆ ಮನ್ಸಿಗೆ ತುಂಬಾನೇ. ಇನ್ನು Meditation ಬಂದ್ರೆ ಅದರಲ್ಲಿ ಮೈಯೆಲ್ಲ ರೋಮಾಂಚನ ಆಗ್ಬಿಡುತ್ತೆ Meditation ಮಾಡುವಾಗ. ಯಾವ ರೀತಿ ಅಂತ ಹೇಳಿದ್ರೆ, ಸತ್ಯ ಸರ್ ಗೈಡ್ ಮಾಡುವಾಗ Meditation ಟೈಮಲ್ಲಿ ತುಂಬ ಚೆನ್ನಾಗಿ ಅನ್ಸುತ್ತೆ. ಆ ಪಾಸಿಟಿವ್ನೆಸ್ಸು, ಆ ಮನ್ಸಲ್ಲಾಗಿ ರಿಲೀಫ್ ಆಗ್ಬಿಡುತ್ತೆ ಮನ್ಸು ಒಂಥರ. ತುಂಬ ಮನ್ಸಲ್ಲಿರೋ ಗೊಂದಲಗಳು, ಆ ಭಾರ ಎಲ್ಲ ಇಳಿದು ಬಿಡುತ್ತೇನೋ ಅಂತ ಅಷ್ಟು ಚೆನ್ನಾಗಿ ಅನ್ಸುತ್ತೆ. ಅದ್ರ ಜೊತೆಗೆ ಆ ಗೋಲ್ ಹಿಂದೆ ಓಡೋದಕ್ಕೆ ಈ ಒಂದು ತುಂಬ ಹೆಲ್ಪ್ ಆಗ್ತಾ ಇದೆ ಮೆಡಿಟೇಷನ್ನು. ಹಾಗೇನೆ ಬೆಳಿಗ್ಗೆ ನಾವು 4:30ಗೆ ಬೇಗ ಏಳ್ತಾ ಇರೋದ್ರಿಂದ ಟೈಮು ಚೆನ್ನಾಗಿ ಸಿಗ್ತಾ ಇದೆ. ಒಂಥರ ಮಾಡಲಿಕ್ಕೆ, ಕೆಲಸ ಮಾಡಲಿಕ್ಕೆ ಉತ್ಸಾಹ ತುಂಬ ಹೇರಳವಾಗಿ ನಮಗೆ ಬರ್ತಾ ಇದೆ. ತುಂಬ ಒಂಥರ ಚೈತನ್ಯ, ಕೆಲಸ ಮಾಡಲಿಕ್ಕೆ ಖುಷಿ ಅನಿಸುತ್ತೆ. ತುಂಬ ಚೆನ್ನಾಗಿ ಅನಿಸ್ತಾ ಇದೆ ಮಾರ್ನಿಂಗ್ ಮ್ಯಾನಿಫೆಸ್ಟೇಷನ್, ಹೇಳ್ಕೊಳ್ಳಿಕ್ಕೆ ಅಸಾಧ್ಯ, ಅಷ್ಟು ವಾವ್ ಅನಿಸುತ್ತೆ ಮಾಡಬೇಕಾದ್ರೆ. Thank you.